ಸ್ವಾಮೀಜಿಗಳು ಪ್ರತಿ ಸರಿ ಹೇಳ್ತಾ ಇದ್ರು, ಈ ರಾಜ್ಯದಲ್ಲಿ ಸುಮಾರು ಹನ್ನೆರಡು ಸಾವಿರ ಜನ ಪೂಜಾರಿಗಳು ಯಾವುದೇ ಸಂಬಳ ಇಲ್ದಿರ ಬಹಳ ಆ, ಕೆಳಮಟ್ಟದ ಜೀವನವನ್ನ, ಪಾಪ ಅವರು ಜೀವನದ ನಿರ್ವಹಣೆಗೆ ಕಷ್ಟ ಆಗ್ತಿದೆ ಅಂತ ಹೇಳ್ತಾ ಇದ್ರು.
ಮಾತೋಶ್ರೀ ಜ್ಯೋತಿ ಅವರು ಪರಮ ಪೂಜ್ಯರಿಗೆ ಪುನರ್ಜನ್ಮ ಕೊಟ್ಟಿದ್ದಾರೆ.
ಆ ಪೂಜಾರಿಗಳಿಗೆ ಆ ಪೂಜಾರಿಗಳಿಗೆ ಸಂಬಳ ಕೊಡುವಂಥದ್ದು ಸ್ವಾಮೀಜಿ, ಅದಕ್ಕೆ ಪ್ರಯತ್ನವನ್ನು ಪಡೋಣ.
ಅವರ.
ಅದನ್ನ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಮಾತನಾಡಿ ನಾನು ಆ ಪೂಜಾರಿ ಸ್ವಾಮೀಜಿಗಳ ಕನಸು ಏನಾಗಿತ್ತು, ಆ ಪೂಜಾರಿಗಳಿಗೆ ಸಂಬಳ ಕೊಡಿಸುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ. ಮತ್ತು ಜೊತೆಯಲ್ಲಿ ಈ ಮಠವನ್ನ ಏನು ಸ್ವಾಮೀಜಿ ಮಠ ಕಟ್ಟಿದ್ರು, ಆ ಮಠವನ್ನ ಇನ್ನೂ ಒಳ್ಳೆಯ ರೀತಿಯಲ್ಲಿ ಬೆಳೆಸಲಿಕ್ಕೆ ನಾವೆಲ್ಲ ಸರ್ವತ ಪ್ರಯತ್ನ ಮಾಡ್ತೀವಿ ಅಂತ ನಾನು
ಅಲ್ಲ, ಈಗ ಹಾಲು ಮತ ಸ್ವಾಮಿ ಸ್ವಾಮೀಜಿಗಳೇನಾದ್ರು ಈ ಭಾಗದಲ್ಲಿ ಸಾಮೂಹಿಕ ವಿವಾಹ
ಪ್ರತಿ ಸರ್ತಿ ನಾನು ಈ ಹಾಲುಮತ ಸಂಸ್ಕೃತಿ ಕಾರ್ಯಕ್ರಮ ಬರ್ತಾ ಇದ್ದೆ, ಒಂದು ಐದು ಸರ್ತಿ ಬಂದಿದ್ದೆ. ಯಾಕಂದ್ರೆ ಸ್ವಾಮೀಜಿ ಮೇಲೆ ಪ್ರೀತಿಯಿಂದ ಮುಖ್ಯಮಂತ್ರಿಗಳು ಸಹ ಬಂದಿದ್ರು. ನಾನು, ಯತೀಂದ್ರ ಸಿದ್ದರಾಮಯ್ಯ, ರಾಘವೇಂದ್ರ ಯತ್ನಾಳು, ನಮ್ಮ ದೊಡ್ಡಣ್ಣ ಬೋಸರಾಜ್ ಸರು ಬಂದಿದ್ರು ಕಡೆ. ನಾವೆಲ್ಲ ನಿಮ್ಮ ಜನಪ್ರತಿನಿಧಿಗಳು, ನಾವು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ವಿ. ಸ್ವಾಮೀಜಿಗಳ ನಿಧನ ನಂತರ ಸಹ ಕಾರ್ಯಕ್ರಮ ನಿಲ್ಲೋದಿಲ್ಲ. ಯಾರು ಯಾರು ಇಲ್ಲ, ಈ ಮಠವನ್ನ ಕಟ್ಟಿದಂಥದ್ದು ಇದೆಯಲ್ಲ ಸ್ವಾಮೀಜಿ, ಸ್ವಾಮೀಜಿ ಅವರು ಇದ್ದಾಗ ಅವ್ರು ಕಟ್ಟಿದಂಥ ಮಠವನ್ನ ನಾವು ಯಾವುದೇ ಕಾರಣಕ್ಕೆ ಅದು ಹಾಳಾಗ್ಲಿಕ್ಕೆ ಬಿಡಲ್ಲ.
ಅನಾಥರಾಗಿದ್ದಾರೆ.
ಆ ಮಠವನ್ನ ಇನ್ನೂ ಒಳ್ಳೆ ರೀತಿಯಲ್ಲಿ ಆ, ಕಟ್ಟಿ ಇನ್ನೊಬ್ಬ ಸ್ವಾಮೀಜಿಗಳನ್ನ ನೇಮಿಸಿ ಆ, ಸಮಾಜಕ್ಕೆ ಒಂದು ಮಾದರಿಯಾಗಿರೋ ಕೆಲಸ ಮಾಡ್ತೀವಿ.